ಸರ್, ಸ್ವತಂತ್ರ ಭಾರತದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತ ಮೀಸಲಾತಿ
ಕಾರ್ಯಕ್ರಮದ ಅಂತಿಮ ಘಟ್ಟವನ್ನು ರಾಮನಗರ ಜಿಲ್ಲೆಯ ಪ್ರಥಮ ಸ್ವಾಭಿಮಾನ ಸಮಾವೇಶದ
ಅದು ಪರಿಶಿಷ್ಟ ಜಾತಿ ಇರಲಿ, ಪರಿಶಿಷ್ಟ ವರ್ಗ ಇರಲಿ, ಹಿಂದೂ ವರ್ಗ ಇರಲಿ, ಅಲ್ಪಸಂಖ್ಯಾತ ಇರಲಿ, ಸಾಮಾನ್ಯ ಇವತ್ತು ಜನರಿಂದ ಇವತ್ತು ನಾವು ಈ ಒಂದು ಸ್ಥಾನಕ್ಕೆ ಬಂದಿದ್ದೀವಿ.
ಯಶಸ್ವಿಯಾಗಿದೆ.
ಮತ ಹಾಕ್ತಕ್ಕಂಥ ಮತದಾರರು, ಅದರಲ್ಲೂ ಕೂಡ ವಿಶೇಷವಾಗಿ ಈ ತಳ ಸಮುದಾಯದವರು, ಅವರು ರಚಿಸಿದಂಥ ಈ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯ ಕಾರ್ಯಕ್ರಮ ಇವತ್ತು ಸರ್ವರು ಕೂಡ ಬಂದು ಭಾಗವಹಿಸುವ ಮುಖಾಂತರ ಅವರು ಬೆಂಬಲವನ್ನು ಸೂಚಿಸಬೇಕಾಗಿದೆ. ಮಾನ್ಯ ಉಪಮುಖ್ಯಮಂತ್ರಿಗಳಾದ DK Shivakumar ರಾಜ್ಯಾಧ್ಯಕ್ಷರು ಮಾತ್ರ ದೆಹಲಿ ಹೋಗಿದ್ದಾರೆ. ಆದರೆ ಉಳಿದಂಥವರು ಸ್ಥಳೀಯ ಶಾಸಕರಿರ್ಬೋದು, ಸ್ಥಳೀಯ ಸಂಸದರಿರ್ಬೋದು, ಉಳಿದಂಥ ಜಿಲ್ಲೆಯ ಶಾಸಕರಿರ್ಬೋದು, ಈ ಸರ್ಕಾರಿ ನೌಕರರ ಜಿಲ್ಲಾ ಸಮಾವೇಶ ಇದು. ಇಂಥ ಸಮಾವೇಶಗಳು ಬಂದು ಭಾಗವಹಿಸುವ ಮುಖಾಂತರ ಅವರೆಲ್ಲರೂ ಕೂಡ ಸ್ಫೂರ್ತಿ ತುಂಬಬೇಕಾಗಿತ್ತು. ನಾವು ನಿಮ್ಮ ಪರವಾಗಿ ಬೆಂಬಲವಾಗಿ ನಿಲ್ತೀವಿ ಅಂತಕ್ಕಂಥ ಮಾತು ಹೇಳಬೇಕಾಗಿತ್ತು. ಆ ರೀತಿಯಲ್ಲಿ ಯಾರೊಬ್ರು ಕೂಡ ಭಾಗವಹಿಸಿರ್ತಕ್ಕಂಥ ಒಬ್ಬ ದಲಿತನಾಗಿ, ಪರಿಶಿಷ್ಟ ಜಾತಿ ವ್ಯಕ್ತಿಯಾಗಿ, ಅಂಬೇಡ್ಕರ್ ವಾದಿಯಾಗಿ ಈ ವಿಚಾರದಲ್ಲಿ ಗಂಭೀರವಾಗಿ ಈ ಮಾತನ್ನು ಆಡಿದ್ದಾರೆ.
ಸರ್, ಒಳ ಮೀಸಲಾತಿ ಬಗ್ಗೆ ಏನ್ ಹೇಳ್ತೀರಾ ಸರ್? ಜನಗಣತಿ ಬಗ್ಗೆ?
ಜನಗಣತಿಗೆ ಮತ್ತೊಮ್ಮೆ ರಾಜ್ಯ ಸರ್ಕಾರ ಇವತ್ತು 10 ವರ್ಷ ತುಂಬಿದ ಸಂದರ್ಭದಲ್ಲಿ ಬಹಳಷ್ಟು ಬದಲಾವಣೆಗಳಾಗಿದೆ ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳು ಸ್ವತಃ ನಿನ್ನೆ ದಿನ ಪತ್ರಿಕಾಗೋಷ್ಠಿ ಉದ್ದೇಶಿಸಿ ಮಾತನಾಡಿದ್ದಾರೆ. ಮತ್ತೊಮ್ಮೆ ಇದು ವಾಸ್ತವಾನುಭವ ಸಮೀಕ್ಷೆ ಆಗಿ ಇವತ್ತು ಎಲ್ಲ ಧರ್ಮದ ಎಲ್ಲ ವರ್ಗದ ಸಮುದಾಯಗಳಿಗೆ ಅನ್ವಯಿಸುವಂತ ಇವು ಜನಗಣತಿ ಆಗ್ಬೇಕು ಅಂತಕ್ಕಂಥ ನನ್ನ ಆಶಯ.
ಕರ್ನಾಟಕ ರಾಜ್ಯ ಸರ್ಕಾರಿ SC/ST ನೌಕರರ ಸಮನ್ವಯ ಸಮಿತಿ ಜಿಲ್ಲಾ ಸಮಿತಿ ಇವತ್ತು ಬೆಂಗಳೂರು ದಕ್ಷಿಣ ಜಿಲ್ಲೆಯಲ್ಲಿ ಅದ್ಭುತವಾದ ಕಾರ್ಯಕ್ರಮವನ್ನ, ಸಮಾವೇಶವನ್ನ ಏರ್ಪಡಿಸಿ ಕಾರ್ಯಕ್ರಮ ಯಶಸ್ವಿಯಾಗಿದೆ. ಈ ಒಂದು ಕಾರ್ಯಕ್ರಮಕ್ಕೆ ಈ ಒಂದು ಜಿಲ್ಲೆಯ 4 ತಾಲೂಕಿನ ಪದಾಧಿಕಾರಿಗಳು ಕಳೆದ 2 ತಿಂಗಳಿಂದ ಶ್ರಮಪಟ್ಟು ಅದ್ಭುತವಾದ ಕಾರ್ಯಕ್ರಮವನ್ನ ಏರ್ಪಡಿಸಿ ಸುಮಾರು 2,500ಕ್ಕೂ ಹೆಚ್ಚು ನೌಕರರು, ಈ ಜಿಲ್ಲೆಯ ನೌಕರರು ಈ ಒಂದು ಸಮಾವೇಶಕ್ಕೆ ಭಾಗಿಯಾಗಿದ್ದಾರೆ. ಅವರೆಲ್ಲರ ಭಾಗವಹಿಸುವಿಕೆ ನಮಗೆ ಒಂದು ಒಗ್ಗಟ್ಟನ್ನ ತೋರಿಸೋದಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದೆ ಈ ಒಂದು ಸಮಾವೇಶ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜನ್ಮ ದಿನಾಚರಣೆಯನ್ನು ಕೂಡ ಈ ಒಂದು ಸಮಾರಂಭದಲ್ಲಿ ನಾವು ಆಚರಣೆ ಮಾಡಿದ್ದೇವೆ. ಆದರೆ ಈ ಸಮಾರಂಭದ ಉದ್ಘಾಟನೆಯನ್ನ ನಮ್ಮ ರಾಜ್ಯದ ಉಪಮುಖ್ಯಮಂತ್ರಿಗಳಾದಂತ ಸನ್ಮಾನ್ಯ ಶ್ರೀ DK Shivakumar ಸಾಹೇಬರು ನೆರವೇರಿಸಿಕೊಡ್ಬೇಕಾಗಿತ್ತು. ಈ ಒಂದು ಸಮಾರಂಭದ ಅಧ್ಯಕ್ಷತೆಯನ್ನ ಈ ಒಂದು ರಾಮನಗರ ಕ್ಷೇತ್ರದ ಶಾಸಕರಾದಂತ ಹುಸೇನ್ ಸಾಹೇಬ್ರು ವಹಿಸಿಕೊಂಡು ಕಾರ್ಯಕ್ರಮವನ್ನ ನಡೆಸ್ಕೊಡ್ಬೇಕಾಗಿತ್ತು. ಆದರೆ ಜನಪ್ರತಿನಿಧಿಗಳಾದಂತ ಇವರು, ಜೊತೆಗೆ ಪಾರ್ಲಿಮೆಂಟ್ ಸದಸ್ಯರಾದಂತ ಡಾಕ್ಟರ್ ಮಂಜುನಾಥ್ ಸಾಹೇಬರು ಕೂಡ ಭಾಗವಹಿಸಬೇಕಾಗಿತ್ತು. ಯಾಕೋ ಏನೋ ಈ ದಲಿತ ನೌಕರರ, SC/ST ನೌಕರರ ಈ ಒಂದು ಸಮಾವೇಶಕ್ಕೆ ಈ ಜನಪ್ರತಿನಿಧಿಗಳು ಭಾಗವಹಿಸಲಿಲ್ಲ. ಇದು ನಮಗೆ ತುಂಬಾ ನೋವನ್ನು ಉಂಟು ಮಾಡಿದೆ. ಆದರೆ SC/ST ನೌಕರರ ಈ ಒಂದು ಬೃಹತ್ ಸಮಾವೇಶಕ್ಕೆ ಈ ಜನಪ್ರತಿನಿಧಿಗಳಾದಂತ ಈ ಸಮುದಾಯದ ಶಾಸಕರುಗಳಾದಂತ ನರೇಂದ್ರ ಸ್ವಾಮಿ ಅವರು, PM Narendra Swamy ಅವರು ಮಳವಳ್ಳಿ ಕ್ಷೇತ್ರದ ಶಾಸಕರು, ಹಾಗೇನೆ ಕೊಳ್ಳೇಗಾಲ ಕ್ಷೇತ್ರದ ಶಾಸಕರಾದಂತ AR Krishnamurthy ಸಾಹೇಬರು ಭಾಗವಹಿಸಿ ಸಮುದಾಯಕ್ಕೆ ಬೆಂತಟ್ಟಿದ್ದಾರೆ. ಈ ಸಮುದಾಯದ ನೌಕರರ ಒಗ್ಗಟ್ಟನ್ನ ಪ್ರಶಂಸಿದ್ದಾರೆ. ಮತ್ತೆ ಈ ಸಮುದಾಯದಲ್ಲಿ ಸಮುದಾಯದ ನೌಕರರು ಅನುಭವಿಸುತ್ತಿರುವಂತ ನೋವುಗಳನ್ನ, ತೊಂದರೆಗಳನ್ನ ಅವರು ಹೇಳಿದ್ದಾರೆ. ಆ ದಿಕ್ಕಿನಲ್ಲಿ ನೌಕರರು ಹೆಚ್ಚು ಹೆಚ್ಚು ಒಗ್ಗಟ್ಟಾಗಬೇಕು, ಸಮುದಾಯನ ಒಗ್ಗೂಡಿಸುವಂತ ಕೆಲಸ ಮಾಡ್ಲಿ ಅಂತ ಹೇಳಿ ಅವರು ಪ್ರಶಂಸಿದ್ದಾರೆ. ಕಾರ್ಯಕ್ರಮ ಬಹಳ ಅದ್ಭುತವಾಗಿ ನೆರವೇರಿತು. ಈ ಒಂದು ಜಿಲ್ಲೆಯ ಜಿಲ್ಲಾಧ್ಯಕ್ಷರಾದಂತ ಜಯಪ್ರಕಾಶ್ ರವರ ಶ್ರಮವನ್ನ ಈ ಶ್ರಮದಲ್ಲಿ ಸಂದರ್ಭದಲ್ಲಿ ನಾನು ಶ್ಲಾಘಿಸ್ತೇನೆ. ಹಾಗೇನೆ ರಾಜ್ಯಾಧ್ಯಕ್ಷರಾದಂತ ಡಿ ಶಿವಶಂಕರ್ ಅವರ ನಾಯಕತ್ವವನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಶ್ಲಾಘಿಸ್ತೇನೆ.